ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಮೈಸೂರು ಅರಮನೆ ವೇದಿಕೆಯ ಸಂಗೀತ ಕಾರ್ಯಕ್ರಮ ನಿನ್ನೆಯಿಂದ ಆರಂಭವಾಗಿದೆ. ನಾಡಹಬ್ಬ ದಸರಾದ ಮೊದಲ ದಿನ ಖ್ಯಾತ ಹಿನ್ನೆಲೆ ಗಾಯಕ ಹರಿಹರನ್ ಸಂಗೀತ ಸುಧೆ ಹರಿಸಿದರು. ಗಜಲ್, ಭಜನೆ ಹಾಗೂ ಸಿನಿಮಾ ಗೀತೆಗಳನ್ನು ಹಾಡಿ ರಂಜಿಸಿದರು. ಹಿಂದೂಸ್ತಾನಿ ಹಾಗೂ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಎರಡರ ಫ್ಯೂಷನ್ ದಸರಾ ಹಬ್ಬಕ್ಕೆ ವೈಭವದ ಮುನ್ನುಡಿ ಬರೆಯಿತು. ಕನ್ನಡ, ತಮಿಳು, ತೆಲುಗು, ಹಿಂದಿ ಭಾಷೆಯ ಗೀತೆಗಳನ್ನು ಹರಿಹರನ್ ಹಾಡಿದರು. ಜೈದುರ್ಗೆ ಎಂಬ ಭಜನೆಯ ಮೂಲಕ ತಮ್ಮ ಸಂಗೀತ ಸಂಜೆಯನ್ನು ಹರಿಹರನ್ ಆರಂಭಿಸಿದರು. ನಂತರ ಯಮನ್ ಕಲ್ಯಾಣಿ ರಾಗದ ವ್ಯಾಸರಾಯರ ರಚನೆ ಕೃಷ್ಣ ನೀ ಬೇಗನೆ ಬಾರೋ ಎಂಬ ಗೀತೆಯನ್ನು ತನ್ಮಯತೆಯಿಂದ ಹಾಡಿದರು. ಇಂದು September 23 Indian folk fusion ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಸ್ಥಳ ಅರಮನೆ ಮುಂಭಾಗ, ಸಮಯ ಇಂದು ಸಂಜೆ 5 ಗಂಟೆಯಿಂದ. ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.